ಹಾಡ ಹಗಲೇ ದರೋಡೆಗಿಳಿದ ಚಿಕ್ಕೋಡಿ DDPI ಆಫೀಸ್ನ ಗೆಜೆಟೆಡ್ ಅಸಿಸ್ಟೆಂಟ್. ಈ ಚಿಕ್ಕೋಡಿ DDPI ಆಫೀಸ್ನಲ್ಲಿ ನಡೆದಿದೆ ಹಾಡ ಹಗಲೇ ಭ್ರಷ್ಟಾಚಾರ. ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿಕೊಂಡ ಅಂದಂಗೆ ಪತ್ರಾಂಕಿತ ಸಹಾಯಕ ಅಂದ್ರೆ ಗೆಜೆಟೆಡ್ ಅಸಿಸ್ಟೆಂಟ್ ಟಿಜಿ ಮಂಜುನಾಥ್ ಸಾರ್ವಜನಿಕರ ಅಧಿಕಾರಿ ಅನ್ನೋದನ್ನ ಮರೆತು ತನ್ನಿಷ್ಟದಂತೆ ಆಫೀಸ್ನಲ್ಲಿ ಶಾಲಾ ದಾಖಲಾತಿಯಲ್ಲಿ ಲೋಪವಿದೆ ಅಂತ ವಿದ್ಯಾರ್ಥಿಗಳ ಪಾಲಕರು ಬಂದ್ರೆ ಪಾಲಕರಿಗೆ ಹಣದ ಬೇಡಿಕೆ ಇಡುತ್ತಾನೆ ಈ ಭ್ರಷ್ಟ ಅಧಿಕಾರಿ ಮಂಜುನಾಥ್. ಹಣ ಯಾಕೆ ಪಡಿತಿದ್ದೀರಿ ಅಂತ ಕೇಳೋಕೆ ಹೋದ್ರೆ DDPI ಸೇರಿದಂತೆ ಸಮರ್ಥನೆ ಮಾಡಿಕೊಳ್ಳೋಕೆ ಮುಂದಾಗ್ತಾರೆ ಮತ್ತು ಪ್ರಶ್ನೆ ಮಾಡಿದ್ರೆ ಕೇಸ್ ಹಾಕ್ತೀನಿ, ಪೊಲೀಸರನ್ನ ಕರೆಸ್ತೀನಿ, ವಿಡಿಯೋ ಮಾಡುವ ಅಧಿಕಾರ ಇಲ್ಲ, ಯಾರು ಕೊಟ್ಟಿದ್ದು ಅಧಿಕಾರ, ಈ ವಿಡಿಯೋ ಡಿಲೀಟ್ ಮಾಡಿ ಎಂದು ಗುಂಡಾಗಿರಿ ಮಾಡೋದಕ್ಕೆ ಮುಂದಾಗ್ತಾರೆ. ಆಫೀಸ್ನಲ್ಲಿ ಒಂದು ಫೈಲ್ಗೆ 3000 ಕೊಟ್ರೆ ನಿಮ್ಮ ಕೆಲಸ ಫಿಕ್ಸ್ ಅಂತಾರೆ ಈ ಭ್ರಷ್ಟ ಹರಾಮಿ ಅಧಿಕಾರಿ. ಮತ್ತೆ ಏನ್ ಹೇಳ್ತಾನೆ ಅಂದ್ರೆ ಅವರಿಗೆ 1000, ನನಗೊಂದು 1000, ಒಳಗೊಂದು 1000, ಇಲ್ಲವಾದ್ರೆ ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ ಅಂತಾನೆ ಈ ಹೇಸಿಕೆ ಅಧಿಕಾರಿ. ಕಳ್ಳನಿಗೆ ಪಿಳ್ಳೆ ನೆವ ಅನ್ನುವ ಹಾಗೆ ಇವನಿಗೆ ಹಣ ಬೇಕು ಅಷ್ಟೇ. ಬಡವರು ಸಾಲ ಸೂಲ ಮಾಡಿ ಆದ್ರೂ ಇವನಿಗೆ ಹಣ ಕೊಟ್ಟು ದಾಖಲಾತಿ ತಿದ್ದುಪಡಿ ಮಾಡಬೇಕಿದೆ. ಪಾಲಕರು ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಸೇರಿ ಪಾಲಕರ ವಿಡಿಯೋ ಮಾಡಿ ಫೋಟೋ ತೆಗೆದು ಹೆದರಿಸಲು ಮುಂದಾಗ್ತಾರೆ. ಒಟ್ನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಒತ್ತಾಯ.
ಒಂದಿಷ್ಟು ವ್ಯವಸ್ಥೆ ಮಾಡಿದ್ರೆ ನಾನು ಅಷ್ಟೇ.
ಹಾಂ ಹಾಂ ಹಾಂ.
ಇವತ್ತು ಸಾಹೇಬರ ಸೈನ್ ಆಗಿ ಇವತ್ತು 3 ದಿವಸ.
ಹೌದಾ? ಹಾಂ.
ಸಾಹೇಬರು ಈಗ ಹೋದ್ರೆ ವಾರಗಟ್ಟಲೆ ಬರೋದಿಲ್ಲ. ಅಲ್ಲಿ ಬೆಳಗಾವಿಗೆ ಅವ್ರ ಕಡೆ ಚಾರ್ಜ್ ಇಲ್ಲ.
ಹಾಂ ಸರ್.
ನಾಳೆಯಿಂದ 3 ದಿವಸ ಹಾಲಿಡೇ.
ಹಾಂ ಹಾಂ ಸರ್. ಹಾಂ ಹಾಂ. ಈಗ ಹೆಂಗೆ ಮಾಡೋದಂದ್ರೆ ಸರ್, ಈಗ ಇವ್ರಿಗೆ ಹೇಳಿ ಈಗ.
ಅದು ಒಂದಿಷ್ಟು ಇದು ಅವ್ನು ವ್ಯವಸ್ಥೆ ಮಾಡಿದರೆ ನಾವು ಫೈಲ್ ತರ್ಸ್ಕೊಂಡು ಬರ್ತೀವಿ ಅಂತ ನಿಮ್ಗೆ ಹೇಳ್ಬೇಕು.
ಹಾಂ ಸರ್. ಅಂದಾಜು ಎಷ್ಟು ಅಂದ್ರೆ ಈಗ ನೀವು ನಿಮ್ಗೆ ಕೊಟ್ರೆ ಇದನ್ನು ಇಲ್ಲಿ ಹಾಕಿ.
ಹಾಂ, ಈಗ ಅವ್ರದ್ದು ರಜಾ ಅಂತ ಬರೆದು ನಾನು ತಗೊಂಡು ನಾನು ಟಿಪ್ಪಣಿ ಬರೆದು ಸಾಹೇಬ್ರಿಗೆ ಕಳಿಸಿದೆ. ಸಾಹೇಬ್ರು ಈಗ ರಾಯಬಾಗ್ ಹೋದ್ರೆ ಬರ್ತಾರೆ.
ಹಾಂ ಸರ್. ಹಾಂ.
ಅಂದರೆ ಇವತ್ತು ಸೈನ್ ಆಗುತ್ತೆ, ನಿಮಗೆ ಕೆಲಸ ಆಗ್ತದೆ.
ಇವತ್ತು ಆಗುತ್ತೆ ಸರ್? ಎಸ್.
ಬರ್ತಾರೆ ಈಗ ರಾಯಬಾಗದಿಂದ.
ಹಾಂ ಸರ್.
ಈಗ ನಾನು ರಜೆ ಅಂತ ಬರೆದು ಈಗ ಅಂದ್ರೆ ಮತ್ತೆ ಅವ್ರು ಬಂದಮೇಲೆ ಮತ್ತೆ ಅವ್ರು ಏನಾದ್ರು ಕೇಳ್ತಾರೆ.
ಹೌದಾ ಸರ್?
ಅದಕ್ಕೆ ಅಷ್ಟು ನಿಮ್ಗೆ ಏನಾರು ಒಂದು ಇದು ಮಾಡಿದರೆ ನಾನು ತರ್ಸ್ಕೊಂಡು ಕೊಟ್ಟು ಕಳಿಸ್ತೀನಿ ಅಷ್ಟೇ.
ಹಾಂ ಸರ್. ಎಷ್ಟು?
3
ಹ್ಞೂ ಸರ್. ಸರ್.
ಅದಕ್ಕೆ ಅಷ್ಟು ಅವ್ರಿಗೊಂದು ವ್ಯವಹಾರ ಒಂದು
ಹೌದು ಸರ್. ಹಾಂ.
ಕೆಲಸ ಆಗ್ತದೆ. ಸಾಹೇಬರು ಅದಾರನ್ನ ಕಾರಣಕ್ಕೆ.
ನೋಡಿ ಸರ್, ಕಡಿಮೆ ಮಾಡಿ ಸರ್.
ಇಲ್ಲಾಂದ್ರೆ ಮತ್ತಿನ್ನು ಎಷ್ಟು ತಿಂಗಳು ಹೋಗ್ತದೆ, ಎಷ್ಟು ಇದು ಹೋಗ್ತೈತೋ ಗೊತ್ತಿಲ್ಲ.
ಹಾಂ ಸರ್.
ನೋಡಿ ಸರ್, ಕಡಿಮೆ ಮಾಡಿ ಸರ್.
ಅವ್ರಿಗೆ ಒಂದು, ಅಲ್ಲಿ ಒಂದು
ಒಂದು ಎರಡು ಕೊಡ್ತೀನಿ ಸರ್.
ಎರಡೂವರೆ ಮಾಡಿ.
ಇಲ್ಲ ಸರ್, ಇದನ್ನು.
ಇಲ್ಲ, ನಾವು ಕಡಿಮೆ ಮಾಡಬೇಕು.
ಇಲ್ಲ ಸರ್, ಅಷ್ಟೇ ಒಂದು ಎರಡು ಕೊಡ್ತೀನಿ ತಗೋರಿ ಸರ್. ರೆಡಿ ಇವತ್ತು ಇವತ್ತು ಒಟ್ಟು ಫೈನಲ್ ಮಾಡಿ ಕೊಡಿ ಸರ್. ಅಂದ್ರೆ ಈಗ 10th exam ಮುಗೀತ್ರಿ ಸರ. ಮತ್ತು ಅದು LC ಮತ್ತು ಅದ್ರೊಳಗೆ ಮತ್ತೆ ಉಪ್ಪಾರ ಅಂತ ಬರ್ತದೆ sir.
Special news bureau, TV20 Kannada news, Chikkodi.